ಅಯ್ಯ, ಹುಡುಗರೋಗಿ ಎಷ್ಟೊತ್ತಾಯ್ತು, ಬರೇ ಇಲ್ಲ. ಲೇ ಶಿಕೋನೆ, ಲೇ, ಏನಾಗಿರೋದು ನಿಂಕ ರೋಗ? ಲೇ, ಅವಳು ಕೂಗ್ತಾಳಲ್ಲ ನೋಡ ತಿರ್ಗಿ.
ನಾನು ಮದುವೆ ಆಗಿರೋ ಹೆಂಗಸು ಕೂಡ ಮಾತಾಡಲ್ಲ. ಸಾವಿತ್ರಿ ಕೂಡ ಬಿಟ್ಟರೆ ಇನ್ಯಾರು ಕೂಡ ಮಾತಾಡಲ್ಲ.
ಯಾಕ, ಏನಾಯ್ತಾ?
ಹಂಗೆಲ್ಲ ಮಾತಾಡಿದ್ರೆ ಅಕ್ರಮ ಸಕ್ರಮ. ಹಂಗೆಲ್ಲ ಮಾತಾಡ್ಕೊಡ್ತು.
ಏನೋ ಕ್ರಮ ಸಕ್ರಮ ಹಂಗಂದ್ರೇನಾ?
ಏನೋ ಕೃಷ್ಣ ಮಾಮನ್ ಹೇಳಿದ್ದು.
ಅವನು ನೀನು, ಅಯ್ಯೋ ಭಗವಂತ, ಅದು ಎತ್ತಾಳ್ ಬಿದ್ದೋದ್ನ. I am coming coming ಗುಣರೇ, I am coming coming. ಹ್ಞೂ, ನೆನೆದವರ ಮನದಲ್ಲಿ ಶ್ರೀಕೃಷ್ಣ ಪರಮಾತ್ಮ. ಅಯ್ಯಯ್ಯಪ್ಪ ಭಗವಂತ, ನಿಂದು ಒಂದು ಜನ್ಮ. ನೀನು ನೆನ್ಸ್ಕೊಂಬಿಡು, ಅಲ್ಲೇ ಪ್ರದೇಶ ಆಗ್ಬಿಡ್ತೀನಿ. ಶ್ರೀಕೃಷ್ಣ ಪರಮಾತ್ಮ ಗುಡದೆ ಏನು ವರ ಬೇಕು ಕೇಳ್ಬಿಡದೆ, ವರ ಕೊಡ್ತೀನಿ ನಾನೀಗ. ಏನು 100 ವರ್ಷ ಬದುಕ್ಬೇಕಾ, 200 ವರ್ಷ ಬದುಕ್ಬೇಕಾ? ಹಾಂ, ಸಾಕಾಗೋದಪ್ಪ ದೇವ್ರ, ಅದು ಯಾವಾಗ ಹಾಕೊಂಡು ಹೋಗ್ತಾನೋ ಅಂತ ನಾನು ಕಾಯ್ತಾ ಇದ್ದೀನಿ. ಸಾಕಾಗೋಗದೆ. ಅವಳು ನೋಡಿದ್ರೆ ಆ ಗತಿ, ಇವಳು ನೋಡಿದ್ರೆ ಈ ಗತಿ. ಇವೆಲ್ಲ ನೋಡ್ದಿರಾ ಅವನು ಮುಂಚೆನೆ ಶಿವನು ಅಪಾದ ಸೇರ್ಕೊಂಬಿಟ್ನು ನನ್ನ ತಮ್ಮನು. ನನಗೆ ಬಂದದಪ್ಪ ರೋಗ, ಏನು ಮಾಡೋದು? ಇವಳ ಹತ್ರ ಹೇಗ್ಬೇಕಲ್ಲ ನಾನು. ಏನಾಯ್ತು ನೋಡು, ಹೊಸ ಮನೆ ಕಾಲು ಕೂತ್ಕೊಂಡಿರೋದ ನಮ್ಮ ಅತ್ತೆ ಅಂಬು ಜೊತೆ. ಹ್ಞೂ, ನಮ್ಮ ಮಾವನ್ ಬೀಗ ಹಾಕೋನು ಏನಕ್ಕೋ ದೊಡ್ಡದಾಗಿ. ನೋಡ, ಕಾಲು ಕೂತ್ಕೊಂಡಿರೋದ. ಲೇ ಬಾಮಿಸ್ಕೊಂಡಿರ ಲೇ. ಲೇ ಸಿಕ್ಕೋನೆ, ಹೋಗ, ಹುಡುಗರು ಹೋದ್ರೆ ಇನ್ನ ಬರಿಲ್ಲ. ಲೇ, ಅದೇನೋ ಹೇಳ್ತಾವ ನೋಡ.
ನಾನು ಮಾತಾಡಲ್ಲಪ್ಪ. ನಾನು ಸಾವಿತ್ರಿನ ಬಿಟ್ಟರೆ ಬೇರೆ ಹೆಂಗಸ್ರ ಜೊತೆಗೆಲ್ಲ ಮಾತಾಡೋಕ್ಕೆ ಹೋಗಲ್ಲ.
ಅದೇಗುವ?
ಅಕ್ರಮ ಸಕ್ರಮ ನೀನು ಹೇಳ್ದಲ್ಲ. ಪಂಡಿತರು ಹೇಳಿದ್ರು ಯಾರು ಕೂಡ ಮಾತಾಡ್ಕೊಡ್ದು ತಪ್ಪು ಅಂತ. ನೀನು ಬೇರೆ ಹೇಳ್ದಲ್ಲ ಅಕ್ರಮ ಸಕ್ರಮ ಅಂತ. ಅದಕ್ಕೆ ನಾನು ಯಾರು ಕೂಡ ಮಾತಾಡಲ್ಲಪ್ಪ. ಯಾರನ್ನೂ ನೋಡೋದು ಇಲ್ಲ, ಯಾರು ಕೂಡ ಮಾತಾಡೋದು ಇಲ್ಲ.
ಅಯ್ಯಯ್ಯೋನಪ್ಪ ಅದ್ಗುಳ. ಲೇ, ಹಂಗಲ್ಲ ಹೇಳಿರೋದು ಪಂಡಿತ್ರು. ನೀನು ಸುಶೀಲೆ ನಾನು ನೋಡ್ಕೊಂತೀನಿ ನೋಡ್ಕೊಂತೀನಿ ಅಂದಲ್ಲ, ಅದಕ್ಕೆ ಹೇಳಿರೋದು ಹಂಗೆಲ್ಲ ಮಾಡ್ಕೊಡ್ದು ಅಂತ. ಸರೋಜಿ ನೀನು ಹುಡುಗಾಗಿಂದ ಜೊತೆಗೆ ಆಡಿ ಬೆಳೆದವರು, ಇವಾಗ ಅವಳನ್ನ ದೂರ್ತಾ ಇದೆಯಲ್ಲ ಯಾವನವನ?
ನಾನು ಮಾತಾಡಲ್ಲ ಅಂದ್ರೆ ಮಾತಾಡಲ್ಲ. ನಾನು ಸಾವಿತ್ರಿನ ಬಿಟ್ಟರೆ ಇನ್ಯಾರನ್ನೂ ಮಾತಾಡ್ಸಲ್ಲ.
ನಮ್ ಕೂಡ ಮಾತಾಡ್ತಾ ಇದೆಯಲ್ಲ.
ಹಾಂ, ನೀನು ನಮ್ಮ ದೊಡ್ಡಮ್ಮನ ಅದಕ್ಕೆ.
ಅವಳು ನಿಮ್ಮ ಅತ್ತೆ ಮಗಳು. ಹ್ಞೂ, ನಿಮ್ಮ ಅತ್ತೆ ಮಗಳು.
ಅತ್ತನ ಕತ್ತೆನ ನಂಗಂತೂ ತಿಳಿದು ನಾನು ಮಾತಾಡಲ್ಲ ಅಂದ್ರೆ ಮಾತಾಡಲ್ಲ ಅಷ್ಟೇ.
ಲೇ, ನಿಂಗೇನು ತಲಗಿಲ್ಲ ಅದೇನಾ?
ತಲೆ ಇಲ್ಲ, ಎತ್ತ ಹೋಗ್ಬಿಟ್ಟದೆ.
ಅಯ್ಯ, ಈ ಹುಡುಗರು ಹೋದವ್ರು ಎಷ್ಟೊತ್ತಾಯ್ತಪ್ಪ? ಲೇ ಬರ್ರೆ ಲೇ, ಎಷ್ಟೊತ್ತಾಯ್ತು ಹೋಗಿ?
ಲೇ, ಎಲ್ಲ ಪಾಪಣ್ಣ ಪಂಡಿತ್ರು.
ಎದೋ ಇಲ್ಲಿ.
ಅಯ್ಯೋ, ಮೂವತ್ತು ಬೀರಿ ಪಾಪನ ಕಗ ಮಾಡ್ಕೊ ಒಯ್ದಪ್ಪ ಅತ್ತಿ ತಪ್ತದ. ಏನು ಎಂತದಿ ತಲೆ ತಿಂತಲೆ ತಿಂತಲೆ ಏನ್ ಮಾರೋದು ಹೋಗು. ಏನನ ಮರನ ಅಂತಂದ್ರೆ ನಮ್ ಶಿವಪ್ಪ ತಾತನು ಬೇಜಾರು ಮಾಡ್ಕೊಂತಾನೆ. ಏನ್ ಮಾರೋದೇಳು ಅಂತದಿ ಕೇಳಿ. ಪಾಪನ್ ತಾತನು 10,000 ರೂಪಾಯಿ ಕೊಟ್ಟವನಂತೆ.
ಹಾ.
ಇವಾಗ ನಾಳೆ ಬಂದು ಕೇಳಿದ್ರೆ ಪಾಪನು ಕೊತ್ತೇ ಇಲ್ಲ ಅಂತ ಹೇಳ್ತಾವಳೆ ಅಂತತಿ.
ಇಲ್ಲಪ್ಪ ವಾಸ, ಆ ಪಾಪಣ್ಣ ಕರ್ಕೊಂಡ್ ಬಂದ್ಬಿಡೋದ?
ಅದಕ್ಕೆ ಓಡಿ ಬತಾನ್ ಬತಾನ್ ಪಾಪಣ್ಣ ಕೊಂಡಿದ್ರೆ ಇಬ್ರು ಬತಾವಳೆ.
ಹಾಂ, ಬಳ್ಳಿ ಬಳ್ಳಿ, ನ್ಯಾಯ ಮಾಡೋಣ.
ಎಂಥ ಕೆಲಸ ನೋಡಪ್ಪೋ ಪಂಡಿತ್ರೆ.
ಅದೇನೋ ಮಾತಾಡೋಣ ಬಾ ಪಾಪಣ್ಣ. ಹ್ಞೂ, ನಮ್ಮ ಅಂಬುಜಿಕ ನೀನು 10,000 ಕೊಟ್ಟೇ ಇಲ್ಲಂತೆ.
ದೇವ್ರ ಸತ್ಕ ಕೊಟ್ಟಿದ್ದೀನಮ್ಮ. ಈ ಸುಣ್ಣ ಬಣ್ಣ ಬಳ್ದಿರೋದು ನೋಡ್ಕೊಂಡು, ಆಗ ಅದು ವರಂಡ ನೀವೆಲ್ಲ ಕೂತ್ಕೊತಾ ಇದ್ರಲ್ಲ, ಅದನ್ನ ನೋಡ್ಕೊಂಡು ಬಂದು ಆಮೇಲೆ ಕೊಟ್ಬಿಟ್ಟು ಸರೋಜಮ್ಮನ ಕೈಲಿ ಕೊಡಮ್ಮ ಅಂತ ಹೇಳ್ಬಿಟ್ಟು ನಾನು ಹೋಗಿದ್ದೀನಮ್ಮ.
ಈಗಳೇ ಹಿಂಗೆ ಹೇಳ್ತಾವ ನೋಡೆ.
ಮಾವ ಪಾಪನ ಹೇಳ್ತಾವ ನೋಡ ಕೊಟ್ಟಿದ್ದೀನಿ ಅಂತ.
ನಂಗೆ ತಿಳಿದಪ್ಪ, ನನ್ನ ಕೈಲಿ ಯಾರು ಕೊಟ್ಟಿಲ್ಲ. ಸುಮ್ಮ ಸುಮ್ಮನೆ ಏನೋ ಹೇಳ್ಬಿಟ್ರೆ.
ಯಾಕಮ್ಮ ಅಂಬುಜಮ್ಮ ಹಿಂಗೆ ಮಾಡ್ತಾ ಇದೀಯಾ? ಆತನ ಹತ್ರ ಇರಿಲ್ಲ, ನನ್ನ ಹತ್ರ ಅಷ್ಟು, ಆ ಪಟೇಲಪ್ಪನ ಹತ್ರ ಅಷ್ಟು ಹೇಳ್ಸ್ಕೊಂಡು ನಿಮ್ಮ ದುಡ್ಡು ನಿಮ್ಗೆ ಕೊಟ್ಟಿದ್ದಮ್ಮ, ನನಗೆ ಚೆನ್ನಾಗಿ ಜ್ಞಾಪಕದೆ. ಅಯ್ಯೋ ಹಂಗನ್ಬೇಡಮ್ಮ, ಪಾಪ ಬಡವನಾತ್ಮ.
ಅಯ್ಯೋ ಪಂಡಿತಪ್ಪ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ, ಕೊಡ್ದಿದ್ದ ಕಾಸನ್ನ ಕೊಟ್ಟವನಂತ ನಾನಂಗೆ ಹೇಳೆ? ಹಾಂ, ನಾನಂಗೆ ಹೇಳು, ಕೊಟ್ಟಿಲ್ಲ ನನ್ನ ಕೈಗ.
ಅಯ್ಯೋ ಹಂಗೆಲ್ಲ ಹೇಳ್ಬೇಡಮ್ಮ, ತಿರ್ಗಿ ಎಲ್ಲಿ 10,000 ತರಲಿ ನಾನು? ಹಂಗೆಲ್ಲ ಹೇಳ್ಬೇಡಮ್ಮ ಅಂಬುಜಮ್ಮ, ಕೊಟ್ಟಿದ್ದೀನಮ್ಮ.
ಪಾಪಣ, ನೀವು ಎಷ್ಟನ ಕೇಳಿ ಎಷ್ಟನ ಇಲ್ಲಿ, ನಾನು ಹೇಳೋದೊಂದೇ, ನನ್ನ ಕೈಗ ನೀನು ಕೊಟ್ಟಿಲ್ಲ ಅಂದರೆ ಕೊಟ್ಟಿಲ್ಲ ಅಷ್ಟೇ. ನೀನು ನಮ್ಮನೆ ಹತ್ರಕ್ಕೆ ಬಂದಿಲ್ಲ.
ಏನಯ್ಯ ಮಾಡೋದು ಈ ಮಾತ್ಕ? ಹಾಂ, ಏನು ಮಾಡೋದು ಇವಾಗ ನಾವು?
ಅಯ್ಯೋ 1 ರೂಪಾಯಿ ಇಲ್ಲ, 2 ರೂಪಾಯಿ ಇಲ್ಲ, 10,000 ರೂಪಾಯಿ ನಾನು ಎಲ್ಲಿಂದಪ್ಪ ತಂದು ಕೊಡಲಿ? ಹಾಂ,
ಮತ್ಗಿಟ್ಟು ಹೋಗಿದ್ದೀಯೇನಾದ್ರು ಅಷ್ಟು ಚೆನ್ನಾಗಿ ಜ್ಞಾಪಕಮ್ಮ ಅಂಬುಜಮ್ಮ. ಹಾಂ,
ಅಯ್ಯೋ ನಾನೇನು ಮರೀಲಿ, ನಾನು ಎಲ್ಲೂ ಮರ್ತಿಲ್ಲಪ್ಪ ಪಂಡಿತಪ್ಪ. ಹ್ಞೂ, ನಾನೇ ಮರೆಯೋಳಲ್ಲ, ನಂಗೆ ಚೆನ್ನಾಗಿ ಜ್ಞಾಪಕ ಯಾರು ನನ್ನ ಕೈಗೆ ತಂದು ಕೊಟ್ಟಿಲ್ಲ. ಅಲ್ಲ ನೋಡಿ, ಈಸ್ಕೊಂಡೋಗ್ಬಿಟ್ಟು ಕೊಡೋಕ್ಕಾಗ್ದಿರಾ ಇಂಥ ನೆಪಗಳು ಹೇಳ್ತಾವೆ ನೋಡಿ ಈ ಪಾಪಣ್ಣು ಬೋಲಾದನು. ಓ, ಇಂಥವ್ರು ಒಬ್ರು ಇದ್ಬಿಟ್ರೆ ಊರು ಉದ್ಧಾರ.
ನಿನ್ನಂಥವ್ರೊಬ್ರು ಇದ್ಬಿಟ್ರೆ ಊರು ಉದ್ಧಾರ ಆದಂಗೆ. ಹಾಂ, ಏನು ಹೆಂಗಸಮ್ಮ ನೀನು, ಇದೇ ಜಾಗದಾಗ ಕೂತಿದ್ಯಾ, ನಾನು ತಂದ್ಕೊಟ್ಟಿದ್ದೀನಿ ಇಲ್ಲ ಅಂತ ಸಾಧಿಸ್ತೀಯಲ್ಲ ನೀನು. ಹಾಂ, ಏನು ಬುದ್ಧಿನಮ್ಮ ನಿನ್ನ ಹತ್ರ, ದುರ್ಬುದ್ಧಿ.
ಓ, ಮಾತು ಅಷ್ಟು ನೋಡ್ಕೊಂಡು ಮಾತಾಡು, ಏನು ಹಂಗೆ ಮಾತಾಡ್ತಾ ಇದೆಯಾ? ಕೊಡಕ್ಕೆ ಹೋಗ್ತಾ ಇಲ್ಲ ಅಂದಮೇಲೆ ಬಾಯಿ ಮುಚ್ಕೊಂಡಿರ್ಬೇಕು, ಏನಕ್ಕೆ ವ್ಯವಹಾರ ಮಾಡಬೇಕು?
ಏನಯ್ಯ ಮಾಡೋದು ಯಮ್ಮ ನಿಂಗೆ ಅಂದ್ಬಿಟ್ರೆ? ಹಾಂ, ನಾನು ಕೊಟ್ಟನಲ್ಲ ಕಾಸು, ನೀನು ಏನು ಮಾಡ್ದೆ?
ಅಪ್ಪ ದೇವ್ರಣೆಗೂ ಬೇಕಾದ್ರೆ ಕೈಯಾಗ ಕರ್ಪೂರ ಅಂಟಿಸ್ಬಿಡಪ್ಪ, ಕೈಯಾಗ ಕರ್ಪೂರ ಅಂಟಿಸು ನೀನು. ನಿನ್ನ ಹತ್ರ ನಂಬಿಕೆ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನ ಕೈ ಹಿಂಗೆ ಅಡ್ತೀನಿ, ನನ್ನ ಕೈಯಾಗ ಕರ್ಪೂರ ಅನ್ಸು. ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ.
ನನ್ನ ಕೈಗೆ ಯಾರು ದುಡ್ಡು ತಂದು ಕೊಟ್ಟಿಲ್ಲ. ವಾ, ಇಲ್ಲ ಯಾವಾಗ ನಡೀತಾರೆ? ಹ್ಞೂ ನಡೀತಾರೆ ಪಂಡಿತ್ರೆ.
ಕೃಷ್ಣಪ್ಪ, ಏನಪ್ಪ ಮಾಡೋದು? ಪಾಪ ನೋಡಿದ್ರೆ ಕೊಟ್ಟಿದ್ದೀನಿ ಅಂತಾನೆ, ಅಂಬುಜಮ್ಮ ನೋಡಿದ್ರೆ ಕೊಟ್ಟಿಲ್ಲ ಅಂತಾಳೆ. ಏನೋ ಒಂದು ಮಾಡಪ್ಪಪ್ಪ ನೀನು. ಪಾಪಣ್ಣ ಹತ್ರ ಇರಿಲ್ಲ, ನಾನು ಅಷ್ಟು ಪಟೇಲಪ್ಪನ ಅಷ್ಟು ಕೊಟ್ಟರೆ ಆಯಪ್ಪನ ಹತ್ರ ಅಷ್ಟು ಇತ್ತಂತೆ, ಎತ್ಕೊಂಬಂದು ಕೊಟ್ಟವನೆ. ಈ ಅಮ್ಮ ನೋಡಿದ್ರೆ ಹಿಂಗೆ ಹೇಳ್ತಾವಳೆ, ಏನೋ ಮಾಡೋದು, ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲೇ.
ಮಾಡೋಣ ಮಾಡೋಣ, ಒಂದು ಕೆಲಸ ಮಾಡೋಣ ಇವಾಗ. ಬಾಬಾ ಬಾಬಣ್ಣ,
ಹೇಳಪ್ಪ ಕೃಷ್ಣಪ್ಪ.
ನೀನು ಕೈಯಾಗ ಕರ್ಪೂರ ಅನ್ಸ್ಕೊಬೇಕು, ಇಲ್ಲ ಅಂತಂದ್ರೆ ನೋಡ್ಕ.
ಅಂಟಿಸ್ತೀನಪ್ಪ, ಅಂಟಿಸ್ತೀನಿ, ಇವಾಗ ಎತ್ಕೊಂಬ, ಕೈಯಾಗ ಕರ್ಪೂರ ಅಂಟಿಸ್ತೀನಿ ನಾನು.
ಹಾಗಾದ್ರೆ ನಮ್ಮ ಅಂಬುಜಿ ಈಸ್ಕೊಂಡಿಲ್ಲ, ಅವಳ ಕೈಯಾಗೂ ಅಂಟಿಸ್ಬೇಕು. ಅದ್ಯಾವ ಸುಳ್ಳು ಹೇಳ್ತಾರೋ ನೋಡೋಣ.
ಕೌ, ನಾನೇ ಕರ್ಪೂರ ಅನ್ಸ್ಬೇಕು? ನಾನು ದುಡ್ಡು ಕೊಟ್ಟೋಳಲ್ಲ, ಈಸ್ಕೊಂಡೋಳಲ್ಲ, ವ್ಯವಹಾರ ತಲೆ ಹಾಕ್ದೋಳಲ್ಲ, ನಾನ್ಯಾಕೆ ಕಾಣಿಸ್ಬೇಕು ಕರ್ಪೂರ?
ನಾನು ನಿನ್ನ ಕೈಗೆ ದುಡ್ಡು ಕೊಟ್ಟಿದ್ದೀನಮ್ಮ, ಕೊಟ್ಟಿರೋದು ನಿಜ ಅನ್ನೋದಕ್ಕೆ ನಾನು ನನ್ನ ಕೈಯಾಗ ಅನ್ಸ್ಕೊಂತ ಇದ್ದೀನಿ. ಇವಾಗ ನೀನೇನು ಹೇಳ್ತಾ ಇದೀಯಾ? ನೀನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದೆಯಲ್ಲ. ಹಾಂ, ನಾನು ಕೊಟ್ಟಿಲ್ಲ ಅಂತಂದರೆ ನಿನ್ನ ಕೈಯಾಗ ಕರ್ಪೂರ ಅನ್ಸ್ಕ, ಅದ್ಯಾಕೆ ಹಂಗೆ ಬಾಯಿ ತಿರ್ಗಿಸ್ತಾ ಇದೀಯಾ?
ಊನಮ್ಮ, ಇವಾಗ ಪಾಪಣ್ಣ ಹತ್ರ ನೀನು ಕಾಸು ಇಸ್ಕೊಂಡಿಲ್ಲ ಅಂತ ಇಷ್ಟು ಧೈರ್ಯವಾಗಿ ಹೇಳ್ತಾ ಇದೆಯಲ್ಲ, ಕೈಯಾಗ ಕರ್ಪೂರ ಅಂಟಿಸ್ಕೊಳೋದಕ್ಕೆ ಏನಮ್ಮ ನಿಂಗೆ ಬಾಧೆ?
ಅದೇ ಅದೇ ಪಾಪಣ್ಣದ ನಮ್ಮ ಅಂಬು ಜೊತೆ ಕಾಸು ಈಸ್ಕೊಂಡಿಲ್ಲ. ಹ್ಞೂ, ನಮ್ಮ ಅಂಬು ಜೊತೆಗೆ ಅಂದಿಗ್ಲು ಕೈಯಾಗ ಕರ್ಪೂರ ಇಟ್ಕೊಂಡೆ ಹೇಳ್ತಾಳೆ, ನಾನು ಪಾಪಣ್ಣ ಹತ್ರ ಕಾಸು ಇಸ್ಕೊಂಡಿಲ್ಲ ಅಂತ.
ಎಲ್ಲ ಕೊಡಪ್ಪ ಕೃಷ್ಣಪ್ಪ, ಕರ್ಪೂರ ಕೊಡಕ್ಕೆ ಇಲ್ಲಿ ಕೈಯಾಗ ನಾನು ಕೊಟ್ಟಿದ್ದೀನಿ ಅಂಬೂಜಮ್ಮನ ಕೈಗ.
ಲೇ ನಿಂಗೇನ ದಿಗ್ಲು? ನೀನು ಇಸ್ಕೊಂಡಿಲ್ಲ ಪಾಪಣ್ಣ ಹತ್ರ ಅನ್ಸೆ ಕರ್ಪೂರ, ಯಾಕೆ ದಿಗ್ಲು ಬೀಳ್ತೀಯಾ?
ಕೋ, ನಾನು ಈಸ್ಕೊಂಡಿಲ್ಲ, ನಾನು ಈಸ್ಕೊಂಡೋಳು ಅಲ್ಲ, ಕೊಟ್ಟೋಳು ಅಲ್ಲ, ನಂಗೆ ಅದಕ್ಕೆ ಯಾವುದೇ ಸಂಬಂಧ ಇಲ್ಲ. ಯಾವುದೇ ಸಂಬಂಧ ಇಲ್ಲ ಅಂತಂದ್ರೆ ಕರ್ಪೂರ ಅಂಟ್ಸ್ಕ ಅಂತ ಹೇಳತ್ತೆ ಪುಂಡತೆ.
ಅನ್ಸ್ಕೊಂತೇಳಿ ಕರ್ಪೂರ, ಅದಕ್ಕೆ ಹಂಗೆ ಕೂತ್ಕೊಂಡಿರೋದು. ಯಾವ ಕೈಲಿ ನೆನೆಸ್ಕೊಬೇಕಾಗಿಲ್ಲ. ಓ ಪಾಪಣ್ಣ, ಪಂಡಿತಪ್ಪ ನಡೀರಿ. ಏನ್ ನಿಮ್ ಕೈಲಿ ಮಾಡಕ್ಕೆ ಕೆಲ್ಸಗ್ಲಿಲ್ಲ? ಹಾ, ಕೆಲ್ಸಗ್ಲಿಲ್ಲ. ಯಾಯಪ್ಪನು ನನ್ನ ಕೈಗೆ ತಂದು ಕೊಟ್ಟಿಲ್ಲ. ಅಂಬುಜದ ಈ ನ್ಯಾಯ ಪಂಚಾಯತಿ ರಚಕಟ್ಟಾದ್ರಿಗೆ ಹೋಗಿ ಮುಂಜೆ ಇಲ್ಲೇ ಮುಗ್ಸೋದೇ ಉತ್ತಮ ಅಂತ ಅನ್ಕೊಂತೀನಿ. ಹ್ಞೂ, ಮಾವನ್ಗೆ ಏನೋ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ. ಅದೇನಾಗ್ತದ ನಂಗಂತೂ ತಿಳಿದು. ಲೇ, ನಾನು ಈಸ್ಕೊಂಡಿಲ್ಲ. ಲೇ, ನೀ ಈಸ್ಕೊಂಡಿಲ್ಲ ತಾನೆ? ನಿಂಗೆ ಯಾಕೆ ದಿಗ್ಲ? ಅಂಚು ಕರ್ಪೂರ ಕೈಯಾಗ. ನಾನು ಈಸ್ಕೊಂಡಿಲ್ಲ ಬಾಬಾ, ನಂಗೆ ಕೊಟ್ಟಿಲ್ಲ ಅಂತ.
ಅಂಟ್ಸೆ, ಏನು ತಪ್ಪು ಮಾಡಿಲ್ಲಲ್ಲ, ಯಾಕೆ ನಿಂಗೆ ದಿಗ್ಲು?
ವಾ, ಇವ್ಳು ಯಾವಾಗ ಹೋಗಿ ಎಲ್ಗೊಂಬಂದ್ಬಿಟ್ಲು ಹೋಗು.
ಓ ಯಾಕವ ನೀನ್ ನಾನ ಪಾಪಂತದ ಇಲ್ಲ, ಕಪೂರ ಇಲ್ಲ. ಈ ಬರ್ತೀನ, ನಿನ್ ಕೈ ಮೇಲೆ ಹಾಕ್ತೀನಿ ಇನ್ನ.
ಬಾಮ್ಮ, ಹಾಕ್ ಬಾಮ್ಮ, ಹಾಕಮ್ಮ ನನ್ನ ಕೈ ಮೇಲೆ ಹಾಕು. ನಾನು ಕೊಟ್ಟಿದ್ದೀನಮ್ಮ, ನಾನು ಬಡವನು. ತಿರ್ಗಿ ಇಲ್ಲ ಅಂತಂದ್ರೆ ಎಲ್ಲಿಂದ ತಂದು ಕೊಡಲಿ ನಾನು? ಹಾಂ, ಹಾಕು ಹಾಕು.
ಏ, ಹಂಗೆ ಹೇಳ್ತೀಯ? ನಿಮ್ಮ ಅಂಬುಜದ ತಲೆ ಮೇಲೆ ಹಾಕ್ಬಿಡು. ಹ್ಞೂ, ಎಮ್ಮೆ ಕೈ ಮೇಲೆ ಹಾಕೋಣಕ್ಕೆ ಹೋಗ್ತಾ ಇಲ್ಲ, ತಲೆ ಮೇಲೆ ಹಾಕ್ಬಿಡು ಹೇಳ್ತೀನಿ.
ಇಂದ ಅಂತಿದ್ದೆ ಪತ್ತೆ ನಿಂತ ಹಾಕ್ತೀನಿ. ಕೈ ಇಡಿ, ಕೈ ಇಡಿ, ಕೈ ಇಡಿ ಅಂತಿದ್ದಿ.
ಅದ್ಯಾಕ್ಲೆ ಹಂಗೆ ಕೂತಿದ್ಯಾ? ಅಯ್ಯೋ, ಇದೊಳ್ಳೆ ರಾಮಾಯಣ ಆಯ್ತಲ್ಲಪ್ಪ, ಮಾಡೋ ಕೆಲಸ ಬಿಟ್ಬಿಟ್ಟು. ಈಸ್ಕೊಂಡಿಲ್ಲ ತಾನೇ ನೀನು? ಆ ಮಗು ಎತ್ಕೊಂಬಂದವಳಲ್ಲ, ಕುಮ್ಸ್ಕಳೆ, ಕುಮ್ಸಮ್ಮ ಕೈ ಮೇಲೆ. ಅಯ್ಯೋ, ನೋಡ್ತಾನೆ ಸಿಕ್ಕೋನೆ ಇವಳು. ಪವಣ ಪಂಡಿತ್ರೆ, ನೀವು ಹೋಗ್ರಿ ಹೋಗ್ರಿ. ಇನ್ನ ದುಡ್ಡು ನಮ್ಮ ಮನೆಗೆ ಸೇರ್ಬಿಟ್ಟದೆ, ನಾನು ಈಸ್ಕೊಂತೀನಿ ಹೋಗ್ರಿ. ನಾನು ವಸೂಲು ಹಾಕ್ತೀನಿ ನಮ್ಮ ಅಮ್ಮನ ಹತ್ರ, ನೀವು ಹೋಗ್ರಿ. ಅಲ್ಲ ಇರೋ ಶಿಕೋನೆ, ಅದೇನೋ ಕರ್ಪೂರ ಅಂಟಿಸ್ಲಿ ಕೈಯಾಗ. ಬೇಡ ಬೇಡ, ನಾನು ನೋಡ್ಕೊಂತೀನಿ, ಮಿಕ್ಕಿದ್ ನೀವು ಹೋಗ್ರಿ.
ಶಿಕೋನೆ, ನಾನು ಕೊಟ್ಬಿಟ್ಟಿದ್ದೀನಪ್ಪ.
ಓ, ನಾನು ಕೇಳೋದು ಹೋಗಿ, ನೀನು ಹೋಗ್ ಪಾಪಣ. ಪಂಡಿತ್ರೆ ನೀವು ಹೋಗ್ರಿ, ಅಂಗಡಿ ತಾವು ಯಾರವ್ರ ಯಾರಿಲ್ಲ, ಹೋಗ್ರಿ ನೀವು.
ಶಿಕೋನಾಗಪ್ಪ ನಮ್ಮನ್ನ ಹಿಂಗೆ ಕುಳಿಸ್ಬಿಟ್ನಾ?
ಮ್ಯಾಲೆ ಕಿತ್ತು ಕೆಳಗೆ ಕುಕ್ಕುತ್ತಾನಿರು, ಸರಿಯಾಗಿ ಮಾಡ್ತಾನೆ ಅವನು ವರ್ಕ್ ನನ್ನ ಮಗನ ಮೊದಲೇ.
ಥೂ, ಏನು ದರಿದ್ರ ಹೆಂಗ್ಸಪ್ಪ, ನಾನೆಲ್ಲೂ ಕಣಪ್ಪ ಇಂಥ ಹೆಂಗ್ಸ್ನ.
ಅಯ್ಯ, ನೀನು ಕಿತ್ತೋದ್ ಮಕ್ಕ ಅಷ್ಟು ಬೆಂಕಿಕ್ಕ ಕೊಟ್ಟಿದ್ದೀನಂದ್ರೆ ಬಾಯಿಗೆ ಒಂದು ಹಲ್ಲುಗಳು ಇಟ್ಬಿಟ್ಟು ಎಲ್ಲ ಉದ್ರೋಗ್ಬಿಡ್ಬೇಕು. ಕೊಡಿಲ್ಲ 10,000 ರೂಪಾಯಿ, ಕೊಡಿಲ್ಲ 10,000 ರೂಪಾಯಿ. ನನ್ನ ಕೈಗೆ ಏಟಿಗೆ ತಿನ್ನೋಕೆ ಮುಂಚೆ ಮಾನವ ಕೊಟ್ಬಿಡ್ಬೇಕು. ಆ ತಾಯಿಯನ್ನೋ ಗೌರವ ಕೊಡ್ತೀನಲ್ಲ, ಅದಕ್ಕೆ ನಿಂಗೆ ಇಷ್ಟು ದುರಂಕಾರ. ಕೊಡ 10,000 ರೂಪಾಯಿ ಕೊಡ ಸರೋಜಿ ಕೈಗ. ಅವ್ರನ್ನೇನು ಕೇಳಿ ಕಳಿಸಿದ್ದು? ನೀನು ಮಾನ ಮರ್ಯಾದೆ ಹೋಗ್ಕೊಡ್ದಂತ ಇನ್ನೂ ಏನಾದ್ರು ತಕ ಹೋಗ್ಬಿಟ್ಟದ ಮಾನ ಮರ್ಯಾದೆ. ಕೊಟ್ಟೆ ಸರಿ ಅಮ್ಮ, ಇಲ್ಲ ಅಂತಂದ್ರೆ ನಾನು ವಾಂಚಾಕ್ತೀನಿ. ಕೊಡಮ್ಮ, ಕೊಡು. ಯಾಶಂಕ್ರ, ಅಲ್ಲಿ ಮುಚ್ಚೋದು ಎತ್ಕೊಂಬೋಗ ನೋಡಿ, ಒಂದೆರಡು ಕತ್ತರಿಸ್ಬಿಡ್ತೀನಿ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಇದ್ಯಾಕೆ ಈ ಮುಂಡು ಬುದ್ಧಿ ಕಲ್ತವಳು ಹೆಂಗ್ಸ?
ಇಂದ ಹಿಡಿ.
ಇನ್ನಮ್ಮ ಈಚಮ್ಮ.
ಅಯ್ಯೋ, ಮಕ್ ಮುಚ್ಚೋಗ ಹೇಳು. ಥೋ, ಅದೇ ಮಾನ ಮರ್ಯಾದೆ ಇಲ್ಲದೆ ಹೆಂಗ್ ಸಾಮಾನ್ಯ ಇದೆಲ್ಲ ಬೇಗ ಇದೆ ನಿಂಕ. ಅಯ್ಯ, ನೀ ಬಾಯಿಗೆ ಮುನ್ನಾಗ ಹೋಗು. ಥೋ.
ಅಯ್ಯೋ ಭಗವಂತ, ಇನ್ನ ಏನಕ್ಕಪ್ಪ ಇವೆಲ್ಲ ಕಣ್ಣಾಗ ನೋಡಕ್ ನನ್ನಿನ್ನ ಈ ಭೂಮಿ ಮೇಲೆ ಇಕ್ಕಿದ್ಯಾ? ಬಿರಿನ ತಕೊಂಬಿಡಪ್ಪ ಸ್ವಾಮಿ ನಮ್ಮಪ್ಪ.
ಅಯ್ಯ, ಹೋಗ ಒಳಗೆ, ಗುರುಪ್ರವೇಶ ಮುಗಿಸ್ಕೊಂಡು ಹೋಗಿ ಗಾದಿರಮ್ಮ. ಹಾಂ.
ಥು, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಅಂತಿದ್ದಿ ಏನ ಆಳೆ ನಿಂತ ಹಿಂಗಾತ ನೀನು?
ಅಯ್ಯೋ, ಒಟ್ಟುಗಳು 10,000 ರೂಪಾಯಿ ಕಂಡಿದ್ನ, ಅದನ್ನೂ ಕಿತ್ಕೊಂಬಿಟ್ವಲ್ಲಪ್ಪ. ಅಯ್ಯಪ್ಪ.
ಏ, ಒಳಗೆ ಇಕ್ಕೋಗೆ ದೀಪ.
ಮುಂದುವರಿಯುವುದು.